Hi everyone, welcome to Manvitha vlogs. ಇದು ಸ್ಯಾಟರ್ಡೆ ಮತ್ತು ಸಂಡೇದು ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಈ ಬ್ಲಾಗಲ್ಲಿ ಒಂದು ಹೆಲ್ದಿ ರೆಸಿಪಿ ಅಂದರೆ broccoli cutlet ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಜೊತೆಗೆ ನಮ್ಮ ಚಾಮರಾಜನಗರದ ಫೇಮಸ್ ದೇವಸ್ಥಾನದ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಇನ್ನು ಸ್ಯಾಟರ್ಡೆ ಅಪ್ಪ ಮತ್ತು ಅಮ್ಮ ಊರಿಂದ ಬಂದಿದ್ದರು, ನನಗೂ ಮತ್ತು ಮನ್ವಿಗೂ ಬಟ್ಟೆ ಕೊಡೋಕ್ಕೆ ಅಂತ ಹೇಳಿ. ಅಂದರೆ ನಮ್ಮ ಕಡೆ Shivratri ಹಬ್ಬಕ್ಕೆ ಪ್ರತಿ ವರ್ಷ ಮದುವೆ ಆಗಿ ಹೋಗಿರೋ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಬಟ್ಟೆ ಕೊಡೋದು ಸಂಪ್ರದಾಯ. ಅಂದರೆ ಅದನ್ನು ವಸ್ತ್ರ ಬೆಲ್ಲ ಕೊಡೋದು ಅಂತ ಹೇಳ್ತಾರೆ. ಈ ವಸ್ತ್ರ ಬೆಲ್ಲ ಕೊಡೋದು ಅಂದರೆ ಏನು ಅಂದರೆ, ಇದರಲ್ಲಿ ಹಣ್ಣು ಮತ್ತು ಕಡಲೆ, ಬೆಲ್ಲ, ಕೊಬ್ಬರಿ, ಅರಿಶಿನ, ಕುಂಕುಮ, ಹೂವು, ಬಟ್ಟೆ ಎಲ್ಲ ಸೇರಿ ಕೊಡ್ತಾರೆ. ಇದನ್ನು ತವ್ರ ಮನೆಯವರು ಮದುವೆ ಆಗಿ ಹೋಗಿರೋ ಹೆಣ್ಮಕ್ಳಿಗೆ ಕೊಡಬೇಕು, ಅಣ್ಣ ಅಥವಾ ತಮ್ಮ ಕೊಡಬೇಕು. ನನಗೂ ಮತ್ತು ನನ್ನ ತಂಗಿಗೂ ನಮ್ಗೆ ಯಾರಿಗೂ ಅಣ್ಣ ತಮ್ಮ ಯಾರೂ ಇಲ್ಲದೇ ಇರೋದ್ರಿಂದ ನಮ್ಮ ಅಪ್ಪ ಅಮ್ಮನೇ ನಮಗೆ ಪ್ರತಿ ವರ್ಷ ವಸ್ತ್ರ ಬೆಲ್ಲ ಕೊಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಅಷ್ಟೇ ಅವರು ಹಬ್ಬ ಇನ್ನೊಂದು ಸ್ವಲ್ಪ ದಿನ ಅಥವಾ ವಾರ ಇದೆ ಎನ್ನುವಾಗ ಬಂದು ಕೊಟ್ಬಿಟ್ಟು ಹೋಗ್ತಾರೆ. ಇನ್ನು ಇವತ್ತು ನಾವು ಹೋಗ್ತಾ ಇರೋದು ಚಾಮರಾಜನಗರದ ರಾಮಸಮುದ್ರದಲ್ಲಿರೋ ಹರಳುಕೋಟೆ ಆಂಜನೇಯನ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಬಂದು ಪುರಾತನ ದೇವಸ್ಥಾನ ಅಂತಲೇ ಹೇಳ್ಬೋದು. ಈ ದೇವಸ್ಥಾನ ಬಬ್ರುವಾಹನ ಜನ್ಮಸ್ಥಳ ಮತ್ತು ಮಧ್ಯಮ ಪಾಂಡವ ಅರ್ಜುನ ಪ್ರತಿಷ್ಠಾಪಿತ ಆಂಜನೇಯ ಅಂತ ಕೂಡ ಹೇಳ್ತಾರೆ ಇದನ್ನು. ಮತ್ತು ಮಧ್ಯಮ ಪಾಂಡವ ಅರ್ಜುನ ಈ ಆಂಜನೇಯ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿರೋದು ಅಂತ ಹೇಳ್ತಾರೆ ಇಲ್ಲಿ ಜನ. ಇದು ತುಂಬ ಪುರಾತನವಾದ ಹಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು. ಇಲ್ಲಿ ಫಿಲಮ್ ಶೂಟಿಂಗ್ ಕೂಡ ಆಗಿದೆ. ಯಾವುದಪ್ಪ ಅಂದರೆ ಅಣ್ಣ ಅವರ ಬಬ್ರುವಾಹನ ಫಿಲಮು ಇದೇ ದೇವಸ್ಥಾನದಲ್ಲಿ ಶೂಟಿಂಗ್ ಆಗಿರೋದು. ಇದು ತುಂಬ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಇಲ್ಲೇ ನೀವೇ ನೋಡ್ತಾ ಇರ್ಬೋದು ಬಬ್ರುವಾಹನ ಪಟ್ಟಣ. ಇದನ್ನು ಆವಾಗಿನ ಕಾಲದವರು ಮಣಿಪುರ ಅಂತಲೂ ಕೂಡ ಕರೀತಿದ್ರಂತೆ. ಬೇರೆ ಬೇರೆ ಕಡೆಯಿಂದೆಲ್ಲ ಜನ ಬರ್ತಾರೆ. ಅಣ್ಣ ಅವ್ರಿಗೆ ಇದೇ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅವ್ರ ಕಿರೀಟ ಹಾಕೊಳ್ಳೋದು ಇದೇ ದೇವಸ್ಥಾನನೇ. ಇನ್ನು ಒಳಗಡೆ ದೇವ್ರ ಫೋಟೋ ಎಲ್ಲ ತೆಗಿಯೋ ಹಾಗಿಲ್ಲ, ಅಲೋ ಇಲ್ಲ ಒಳಗಡೆ. ಯಾಕೆಂದರೆ ಇದು ತುಂಬ ಹಳೆ ಕಾಲದ ದೇವಸ್ಥಾನ ಆಗಿರೋದ್ರಿಂದ ನಿಮಗೆ ಈ ಫೋಟೋಗಳು ಅಷ್ಟೇ, ಇಲ್ಲಿ ದೇವ್ರದ್ದು ಫೋಟೋ ನಿಮ್ಗೆ ಎಲ್ಲೂ ಸಿಕ್ಕಲ್ಲ. ನೀವು ಇಲ್ಲಿ ದೇವ್ರು ನೋಡಬೇಕು ಅಂದರೆ ದೇವಸ್ಥಾನಕ್ಕೆ ಬಂದೇ ನೋಡಬೇಕು. ಇನ್ನು ದೇವ್ರಿಗೆ ಅಂತ ಹೇಳಿ ನಾನು ವೀಳ್ಯದೆಲೆ ಹಾರ ಪೋಣಿಸಿದ್ದೆ. ಹಿಂದಿನ ದಿನವೇ ಎಲ್ಲ ಪೋಣಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಹರಕೆ ಇತ್ತು, ಹರಕೆ ಈಡೇರಿತ್ತು ಅಂತ ಹೇಳಿ ದೇವ್ರಿಗೆ, ಅದರಲ್ಲೂ ಆಂಜನೇಯಂಗೆ ವೀಳ್ಯದೆಲೆ ಹಾರ ಹಾಕೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ, ನಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗುತ್ತೆ ಅಂತ. ಹಾಗೆ ನಾನು ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ವಿಶೇಷ ಪೂಜೆ ಇರುತ್ತೆ. ಇನ್ನು ದೇವಸ್ಥಾನ ಸುಮಾರು 12:30ವರೆಗೂ ಕೂಡ ತೆಗ್ದಿರುತ್ತೆ ಬಾಗಿಲು. ಶನಿವಾರದೊತ್ತು 12 ಗಂಟೆ ಮೇಲೆ ಮಹಾಮಂಗಳಾರತಿ ಆದಮೇಲೆ ಬಾಗ್ಲಾಕ್ತಾರೆ. ಇನ್ನು ಶ್ರಾವಣ ಮಾಸದಲ್ಲಿ ಜೊತೆಗೆ ಹನುಮ ಜಯಂತಿ ಇದ್ದಿದ್ದ ದಿನ ಅಂತೂ ತುಂಬ ವಿಶೇಷವಾದ ಪೂಜೆಗಳೆಲ್ಲ ಜರುಗುತ್ತೆ ಇಲ್ಲಿ.
ನಾವು ಸುಮಾರು 11:30 ಆಗಿತ್ತು ದೇವಸ್ಥಾನಕ್ಕೆ ಬಂದಾಗ. ಮಹಾಮಂಗಳಾರತಿ ಇದ್ದಿದ್ದು 12 ಗಂಟೆಗೆ. 12 ಗಂಟೆವರೆಗೂ ಇದ್ದು ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಈಚೆ ಬಂದು ಕೂತ್ಕೊಂಡ್ವಿ. ಇನ್ನು ನಾವು ಚಿಕ್ಕವರಾಗಿದ್ದಾಗ ಇಲ್ಲಿಗೆ ನಡ್ಕೊಂಡೇ ಬರ್ತಾಯಿದ್ವಿ ಪಕ್ಕದ ಊರಿಂದ. ನನಗಿಲ್ಲಿಗೆ ಪ್ರತಿ ಸರಿ ಬಂದಾಗೆಲ್ಲ ಅದೇ ನೆನಪಾಗುತ್ತೆ, ನಾವು ಚಿಕ್ಕವರಾಗಿದ್ದಾಗ ಬರ್ತಿದ್ದಿದ್ದು. ಈಗ ನನ್ನ ಮಗಳನ್ನ ಕರ್ಕೊಂಡು ಬರ್ತಾಯಿದ್ದೀನಿ ನಾನು. ಇನ್ನು ನಮ್ಮ ಅಪ್ಪ ಅಮ್ಮ ಬಂದಾಗ ನಾನು ನನ್ನ ಮಗಳನ್ನ ಬಿಟ್ಬಿಡ್ತೀನಿ, ಅವರೇ ನೋಡ್ಕೋತಾರೆ ಅಂತ. ಅವರೇ ಎತ್ಕೊಳ್ಳೋದು ಎಲ್ಲ ಅವರೇ ಮಾಡ್ತಾ ಇರ್ತಾರೆ. ಇನ್ನು ನನ್ನ ಮಗಳು ದೇವಸ್ಥಾನದಲ್ಲೆಲ್ಲ ಸುಮ್ಮನೆ ಇದ್ಲು. ಇನ್ನು ಬರೋವರೆಗೂ ಸ್ಟಾರ್ಟ್ ಮಾಡ್ಕೊಂಡ್ಲು, ನನಗೆ ದಾರ ಇರೋ ಚಪ್ಪಲ್ ಬೇಕು ಅಂತ. ಅಂದರೆ ಅವಳಿಗೆ ಹೆಸರು ಹೇಳೋಕ್ಕೆ ಬರಲಿಲ್ಲ, ಲೇಸ್ದು ಶೂ ಬೇಕು ಅಂತ. ಇನ್ನು ಅವಳು ಹಠ ಮಾಡಿದ್ಲು ಅಂತ ಇನ್ನು ನಮ್ಮ ಅಪ್ಪ ಅಮ್ಮನೂ ಕರ್ಕೊಂಡೋಗಿ ಕೊಡಿಸಿದ್ರು. ನಾವು ಬೇಡ ಅಂತ ಹೇಳಿದ್ರು ಕೇಳಲ್ಲ ಅವರು. ಇನ್ನು ಶೂ ತೊಗೊಂಡು ಇನ್ನು ಮನೆಗೆ ಹೊರಟ್ವಿ. ಇನ್ನು ಅವ್ರು ಕೂಡ ಮನ್ವಿ ಮಲ್ಗೋವರೆಗೂ ಇದ್ದು ಆಮೇಲೆ ಅವ್ರು ಮಲ್ಗಿದ ಮೇಲೆ ಊರಿಗೆ ಹೊರಟರು. ಅವಳು ಎದ್ದಿದ್ದಾಗ ಅವ್ರನ್ನ ಬಿಡಲ್ಲ ಹೊರಡೋಕ್ಕೆ, ಸೊ ಅದಕ್ಕೆ ಅವ್ರು ಕೂಡ ಹೊರಟರು. ಇನ್ನು ಭಾನುವಾರ ಏನಾದರೂ ಮಾಡೋಣ broccoli ಲಿ ಅಂತ ಯೋಚನೆ ಮಾಡ್ತಿದ್ದೆ. ಇದರಲ್ಲಿ ಯೂಶ್ವಲಿ ಎಲ್ಲ ಥರ ಐಟಮ್ಸು ಮಾಡ್ತಾರೆ. ನಾ ಹೆಲ್ದಿಯಾಗಿ ಏನಾದರೂ ಮಾಡೋಣ ಮನ್ವಿಗೆ ಅಂಥೇಳಿ ಇವತ್ತು broccoli cutlet ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
Smile.
ಇನ್ನು ಈ broccoli ಬಂದು ತುಂಬ ಹೆಲ್ತ್ ಬೆನಿಫಿಟ್ಸ್ ತುಂಬ ಅಂದರೆ ತುಂಬ ಇದೆ.
Smile, smile.
ಇದರಲ್ಲಿ ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟೀಸ್ ಇದೆ. ಅಂದರೆ ಇದನ್ನು ನೀವು ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡೋದ್ರಿಂದ ಕ್ಯಾನ್ಸರ್ನ ತಡೆಗಟ್ಟೋ ಶಕ್ತಿ ನಮ್ಮ ದೇಹಕ್ಕೆ ಬರುತ್ತೆ. ಜೊತೆಗೆ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ, ಮತ್ತು ಬ್ಲಡ್ ಶುಗರ್ ಲೆವೆಲ್ನ ಕಮ್ಮಿ ಮಾಡುತ್ತೆ. ಮತ್ತು ಇದನ್ನು ನೀವು ಮಕ್ಳಿಗೆ ಕೊಡೋದ್ರಿಂದ ಅವ್ರ ಬ್ರೈನ್ ಪವರ್ ಏನಿದೆ ಅದು ಚೆನ್ನಾಗಿ ವರ್ಕ್ ಆಗುತ್ತೆ. ಆಮೇಲೆ ಮೆಟಬಾಲಿಕ್ ಆ್ಯಕ್ಟಿವಿಟಿ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ನಿಮ್ಮ ಹಾರ್ಟ್ ಹೆಲ್ತ್ನ ಕಾಪಾಡ್ಕೊಳ್ಳೋಕ್ಕೆ ಇದು ಒಂದು ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ, ಹೆಲ್ತ್ ಬೆನಿಫಿಟ್ಸು. ಜೊತೆಗೆ ಇದನ್ನು ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡೋದ್ರಿಂದ ಕಾನ್ಸ್ಟಿಪೇಷನ್ ಕೂಡ ಕಮ್ಮಿ ಆಗುತ್ತೆ. ಇನ್ನು ಈ broccoli ಲಿ ಬಾಡಿಗೆ ಬೇಕಾಗಿರೋ ವಿಟಮಿನ್ಸು, ಮಿನರಲ್ಸ್ ಎಲ್ಲ ಯಥೇಚ್ಛವಾಗಿದೆ. ಇದು ನಾ ಫಸ್ಟು ಇವಾಗ ತೋರಿಸ್ತಾ ಇರೋ ಥರ ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕೆಲವರು ಹಾಗೆ ಕೂಡ ಯೂಸ್ ಮಾಡ್ತಾರೆ, ಬಟ್ ಇದನ್ನು ನಾನು ಬಿಸಿನೀರಿಗೆ ಹಾಕಿ ಆಮೇಲೆ ಯೂಸ್ ಮಾಡ್ತೀನಿ. ನೋಡಿ, ಇಲ್ಲಿ ಮೊದಲೇ ಒಂದು ಪಾತ್ರೆಯಲ್ಲಿ ಬಿಸಿನೀರು ಕಾಯೋಕೆ ಇಟ್ಟಿದ್ದೆ. ಇವಾಗ ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ broccoli ಹಾಕ್ತಾಯಿದ್ದೀನಿ. ಇದನ್ನೇನು ನಾವು ಕುದಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಅಂತಿಲ್ಲ, ಜಸ್ಟ್ ಬಿಸಿ ನೀರಿಗೆ ಹಾಕಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು 5ರಿಂದ 10 ನಿಮಿಷ ಬಿಟ್ಟರೆ ಸಾಕು. ಅದರಲ್ಲಿ ಅಕಸ್ಮಾತ್ ಹುಳ ಗಿಳ ಏನಾದರೂ ಇದ್ದರೆ ಅದೆಲ್ಲ ಬಂದ್ಬಿಡುತ್ತೆ ಈಚೆ ಅಂತ ಹೇಳಿ ಈ ಥರ ಮಾಡೋದು. ಮೋಸ್ಟ್ ಆಫ್ the times ಇದರಲ್ಲಿ ಒಂದು ಎರಡಾದರೂ ಹುಳ ಇದ್ದೇ ಇರುತ್ತೆ. ಸೊ ಹಾಗೆ ಹಾಕೋ ಬದಲು ಈ ಥರ ಮಾಡ್ಕೊಳ್ಳಿ. ನೋಡಿ, ಇವಾಗ ಅದನ್ನು ತೋರಿಸ್ತಾ ಇದ್ದೀನಿ, ಒಂದು ಹುಳ ಇತ್ತು. ಈಗ ನೆಕ್ಸ್ಟ್ ಇದನ್ನು ನಾವು ಸೋರಾಕ್ತಾ ಇದ್ದೀವಿ. ಸೋರಾಕಿದ್ಮೇಲೂ ಅಷ್ಟೇ ತಕ್ಷಣ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ತಕ್ಷಣ ಮಾಡ್ಕೋಬೇಡಿ, ಒಂದು ಕಾಲು ಗಂಟೆ 10 ನಿಮಿಷ ಬಿಟ್ಟು ಆಮೇಲೆ ಮಾಡ್ಕೊಳ್ಳಿ. ಯಾಕೆಂದರೆ ಅದರಲ್ಲಿ ನೀರು ಅಂಶ ಇರೋದ್ರಿಂದ ಸ್ವಲ್ಪ ಎಲ್ಲ ನೀರು ನೀರಾಗ್ಬಿಡುತ್ತೆ. ಇನ್ನು ನಾನಿಲ್ಲಿ ಕಟ್ಲೆಟ್ಗೆ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು 2-3 ಚಮಚದಷ್ಟು ಕಡಲೆ ಹಿಟ್ಟು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೇ ಸೋಂಪು, ಓಂಕಾಳು, ಜೊತೆಗೆ ಸ್ವಲ್ಪ ಅಚ್ಚ ಖಾರದ ಪುಡಿ. ನೀವು ಖಾರ ಬೇಕು ಜಾಸ್ತಿ ತಿಂತೀರಾ ಅನ್ನೋದ್ರು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಬೋದು. ನಾನಿಲ್ಲಿ ಮಕ್ಕಳು ಕೊಡ್ತಾ ಇರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡಿದ್ದೀನಿ.
ಮತ್ತು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಉಪ್ಪು. ಮತ್ತು ಒಂದು ಕ್ಯಾರೆಟ್ನ ಸಣ್ಣದಾಗಿ ತುರ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಇವಾಗ broccoli ನ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ ನಾನಿಲ್ಲಿ. ಇಷ್ಟಿದ್ರೆ ಸಾಕು, ತುಂಬ ನುಣ್ಣಗೂ ರುಬ್ಕೊಳ್ಳೋದು ಬೇಡ. ಇವಾಗ ನಾ ಇದಕ್ಕೆ ಎಲ್ಲ ಕಟ್ ಮಾಡಿರೋ ಈರುಳ್ಳಿ, ತುರಿದಿರೋ ಕ್ಯಾರೆಟು ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಮನೇಲಿ ಇದ್ದರೆ ಪನ್ನೀರ್ ಕೂಡ ಹಾಕೋಬೋದು ಇದಕ್ಕೆ. ಈಗ ಸ್ಪೈಸಸ್ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಓಮ್ ಕಾಳು ಹಾಕೋದ್ರಿಂದ ಒಂಥರ ಸ್ಪೆಷಲ್ ಟೇಸ್ಟೇ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಕಲಸುವಾಗ ನೀವು ನೀರಿದ್ದಾಗಲೇ ಅದನ್ನೇನಾದರೂ ಗ್ರೈಂಡ್ ಮಾಡಿಕೊಂಡ್ರೆ ಸ್ವಲ್ಪ broccoli ನ ಇವಾಗ ಸ್ವಲ್ಪ ಜಾಸ್ತಿ ನೀರು ಬಿಟ್ಕೊಬಿಡುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ಅದನ್ನು ಸೋರಾಕಿದ್ಮೇಲೆ ಒಂದು 10 ನಿಮಿಷ ಕಾಲು ಗಂಟೆ ಬಿಡಬೇಕು. ಇವಾಗ ನಾನು ಕಡಲೆ ಹಸಿಟ್ಟು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಬೈಂಡಿಂಗ್ ಪರ್ಪಸ್ಗೆ ಹಾಕ್ತಾ ಇರೋದ್ರಿಂದ ಇದು ಸ್ವಲ್ಪ 1 2-3 ಸ್ಪೂನಷ್ಟು ಹಾಕ್ಕೊಳ್ಳಿ. ಅದು ಇನ್ನೂ ಸ್ವಲ್ಪ ಬೇಕು ಅಂತ ಅನ್ಸಿದ್ರೆ ಕನ್ಸಿಸ್ಟೆನ್ಸಿ ಇನ್ನೊಂದೆರಡು ಸ್ಪೂನ್ ಎಕ್ಸ್ಟ್ರಾ ಹಾಕೋಬೋದು. ಅದನ್ನು ಉಂಡೆ ಕಟ್ಟೋ ಅದಕ್ಕೆ ಬರಬೇಕು ಅದು. ನೋಡಿ, ಇವಾಗ ಕಲಸಿ ಇಟ್ಟು ಒಂದು 10ರಿಂದ 15 ನಿಮಿಷ ಕಲಸಿ ಇಟ್ಟಿದ್ದೆ ನಾನಿವಾಗ. ಈಗ ನೋಡಿ ತೋರಿಸ್ತಾ ಇದ್ದೀನಿ. ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು ನಮಗೆ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳ್ಳಗೂ ಇರಬಾರ್ದು, ಅದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಇರಬೇಕು. ಆಮೇಲೆ ಇದನ್ನು ತಟ್ಕೊಳ್ಳುವಾಗಲೂ ಅಷ್ಟೇ ತುಂಬ ದಪ್ಪ ಮಾಡ್ಕೋಬಾರ್ದು. ತುಂಬ ದಪ್ಪ ಆದರೆ ಅದು ಒಳಗೆಲ್ಲ ಬೇಯಲ್ಲ, ಅದು ಚೆನ್ನಾಗಿರಲ್ಲ. ಆವಾಗ ನಾರ್ಮಲಾಗಿ ಒಂದು ಹದ ಇದ್ದರೆ ಸಾಕು. ಇಷ್ಟು ನಾ ತೋರಿಸ್ತಾ ಇರೋಷ್ಟು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ನೀವು ಈ ಥರ ಮಾಡ್ಕೊಳ್ಳಿ. ಡೈರೆಕ್ಟು ನೀವು ತವಾ ಮೇಲೆ ಕೂಡ ಹಾಕ್ಬೋದು. ನಾನಿಲ್ಲಿ ಆಲ್ರೆಡಿ ತವಾ ಕಾಯಕ್ಕೆ ಇಟ್ಟಿದ್ದೆ. ಇವಾಗ ಸ್ವಲ್ಪ ಅದಕ್ಕೆ ಎಣ್ಣೆ ಸವರ್ತಾ ಇದ್ದೀನಿ. ನೀವು ಇದನ್ನು ಬೇಕಾದ್ರೆ ಡೀಪ್ ಫ್ರೈ ಕೂಡ ಮಾಡ್ಬೋದು. ಬಟ್ ಡೀಪ್ ಫ್ರೈ ಮಾಡಿದ್ರೆ ಅದರಲ್ಲಿ ತುಂಬ ಇದು ಎಣ್ಣೆ ಹೀರ್ಕೊಳ್ಳೋದ್ರಿಂದ ಅದಷ್ಟು ಒಳ್ಳೇದಲ್ಲ ಹೆಲ್ತ್ಗೆ ಎಣ್ಣೆ ಅದು ಅಂತ ಹೇಳಿ ನಾನು ಇಲ್ಲೇ ತವಾ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಮೀಡಿಯಮ್ ಸ್ಟಾರ್ಟಿಂಗ್ ಸ್ವಲ್ಪ ಮೀಡಿಯಮ್ ಇಟ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಹೈ ಫ್ಲೇಮೇ ಇಟ್ಕೊಳ್ಳಿ. ಇದು ಈಸಿಯಾಗೇ ಬರುತ್ತೆ ನೀವು ಫ್ಲಿಪ್ ಮಾಡೋಕ್ಕೆ ಕೂಡ. ಅದನ್ನು ಒಂದು ಸ್ವಲ್ಪ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಹಾಕಿ ಅದನ್ನು ಆ ಕಡೆ ಈ ಕಡೆ ತಿರುಗಿಸ್ಕೊಂಡ್ರೆ ಈಸಿಯಾದ broccoli cutlet ರೆಡಿ ಆಯಿತು. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡ್ತೀರಾ ಅಲ್ವಾ? ಖಂಡಿತವಾಗ್ಲೂ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ತಪ್ಪದೇ Manvitha vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.